ನಾಳೆ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ವಿಶ್ವ ನಾಯಕ ನರೇಂದ್ರ ಮೋದಿಜಿ ಅವರು ಬರ್ತಾ ಇದ್ದಾರೆ ಪ್ರತಿ ತಾಲೂಕಿಂದನೂ ಜನರು ಹೋಗ್ತಾ ಇದ್ದಾರೆ ನಮ್ಮ ತಾಲೂಕಿಂದ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಬ್ಬರೂ ಸೇರಿ ಮಿನಿಮಮ್ ಅಂದರೂ ಕೂಡ ಒಂದು ಐದು ಸಾವಿರ ಜನ ಪ್ಲಾನ್ ಮಾಡ್ಕೊಂಡು ಹೋಗೋಕ್ಕೆ ರೆಡಿ ಅದರಲ್ಲಿ ವೆಹಿಕಲ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದೀವಿ ನಾಳೆ ಹೋಗೋ ಕಾರ್ಯಕ್ರಮ ಆದರೆ ಇನ್ನೊಂದೇನಂದ್ರೆ ವಿಶ್ವ ಗುರು ಅವ್ರು ನಿಜವಾಗ್ಲೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ನ ಮೂರೇ ಬಾರಿನೂ ಆಗ್ತಾರೆ ನಾಳೆ ಕಾರ್ಯಕ್ರಮ ಮೋದಿ ಕಾರ್ಯಕ್ರಮ ಮುಗಿದ ತಕ್ಷಣ ನಾಳಿದ್ದು ನಮ್ಮ ದೇವೇಗೌಡರು ಮತ್ತು ಬಂದು ನಮ್ಮ ಕುಮಾರಸ್ವಾಮಿ ಅವರು ಮತ್ತು ಬಂದು ನಮ್ಮ ವಿಜಯೇಂದ್ರ ಬಿ ಜೆ ಪಿ ರಾಜ್ಯ ಅಧ್ಯಕ್ಷರು ಮತ್ತು ನಿಖಿಲ್ ಕುಮಾರಸ್ವಾಮಿ ಮತ್ತೆ ಇನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರೂ ಕೂಡ ನಾವು ಇನ್ವೈಟ್ ಮಾಡಿದ್ವಿ ಅದು ಆ ಇದರಲ್ಲಿದೆ ಮತ್ತು ಇನ್ನ ಯಾರು ಬರೋದು ಏನು ಅನ್ನೋದು ನಾವು ನಾಳೆ ನಾಳಿದ್ದು ತಿಳಿಸ್ತೀವಿ ಆದರೆ ನಾವು ಮಿನಿಮಮ್ ಅಂದರೂ ಕೂಡ ಇಪ್ಪತ್ತೈದು ಸಾವಿರ ಜನಕ್ಕೆ ಬಿಜೆಪಿ ಜೆ ಮತ್ತು ಜೆಡಿಎಸ್ ಎರಡೂ ಸೇರಿ ನಾವು ಕಾರ್ಯಕ್ರಮ ಪ್ರತಿ ಹಳ್ಳಿಯಿಂದನು ನಾವು ಪ್ಲಾನ್ ಮಾಡಿದೀವಿ ಮುಂಚೆ ಒಂದು ಲಕ್ಷ ಎಂಟು ಸಾವಿರ ಯಾವ ರೀತಿ ಬಂತೋ ಬಿಜೆಪಿ ಸರ್ಕಾರ ಇದ್ದಾಗ ಅದು ಒಂದೂವರೆ ಲಕ್ಷ ಹೋಗೋ ರೀಚ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ ಯಾಕಂದ್ರೆ ಇವಾಗ ಜೆಡಿಎಸ್ ನಮ್ಗೆ ಅಲಿಯನ್ಸ್ ಆಗಿದೆ ಜೆಡಿಎಸ್ ಸಿಂಬಲ್ ಅಲ್ಲಿ ಮಲ್ಲೇಶ್ ಬಾಬು ಅವರು ವ್ಯಕ್ತಿ ಆಗಿದ್ದಾರೆ ಆದ್ರೆ ನಿಜವಾಗ್ಲೇ ಹೇಳ್ತಾ ಇದ್ದೀನಿ ಮಲ್ಲೇಶ್ ಬಾಬು ಅಂತವರು ಪಾಪ ಐದು ಐದು ಹತ್ತು ವರ್ಷ ಅವರು ವನವಾಸ ಮಾಡಿದ್ದಾರೆ ಇನ್ನು ವನವಾಸ ಮಾಡೋ ಪರಿಸ್ಥಿತಿ ಇಲ್ಲ ಯಾಕಂದ್ರೆ ವಿಶ್ವ ಗುರು ಅವ್ರಿಗೆ ಆಶೀರ್ವಾದ ಇದೆ ಹಂಡ್ರೆಡ್ ಅವರು ಆ ಗೆದ್ದೆ ಗೆಲ್ತಾರೆ ಇನ್ನ ಎರಡೂವರೆ ಲಕ್ಷ ಅಲ್ಲಿ ಗೆಲ್ತಾರೆ ಅಂತ ಇಲ್ಲಿ ನಾನ್ ಮಾತನ್ನು ಮುಗಿಸ್ತಾ ಇದ್ದೀನಿ